ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Jayalakshmi ಉಮೇಶ್. ಇವತ್ತಿನ ರೆಸಿಪಿ ಗರಿಗರಿಯಾದ ಮಸಾಲ ದೋಸೆ ಹಾಗೂ ಕೆಂಪು ಚಟ್ನಿ. ಕೆಂಪು ಚಟ್ನಿಗೆ ಬೇಕಾಗಿರುವ ಸಾಮಗ್ರಿಗಳನ್ನು ನೋಡಿಕೊಳ್ಳೋಣ ಬನ್ನಿ. ಮೊದಲಿಗೆ 2 ಹಿಡಿ ಧನಿಯಾ, 20 ಎಸಳು ಬೆಳ್ಳುಳ್ಳಿ, 10 ಬ್ಯಾಡಗಿ ಮೆಣಸಿನಕಾಯಿ, 10 ಕರಿಬೇವಿನ ಎಲೆ, 2 ಸ್ಪೂನ್ ಜೀರಿಗೆ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಾಡುವ ವಿಧಾನ: ಎಲ್ಲ ಸಾಮಗ್ರಿಗಳನ್ನು ಮಿಕ್ಸಿ ಜಾರಿಗೆ ಸೇರಿಸಿಕೊಳ್ಳೋಣ. ಸೇರಿಸಿ 2ರಿಂದ 3 ಸ್ಪೂನ್ ನೀರನ್ನು ಹಾಕಿ ತರಿತರಿಯಾಗಿ ರುಬ್ಬಿಕೊಳ್ಳೋಣ. ರುಬ್ಬಿದ ನಂತರ ಈ ರೀತಿ ಕೆಂಪು ಚಟ್ನಿ ರೆಡಿಯಾಗಿದೆ ನೋಡಿ ಸ್ನೇಹಿತರೆ. ಗರಿಗರಿಯಾದ ದೋಸೆಯನ್ನು ಹಾಕಿಕೊಳ್ಳೋಣ. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ದೋಸೆಯ ಮೇಲ್ಭಾಗ ಬೆಂದ ನಂತರ ಅದಕ್ಕೆ 1 ಚಮಚ ಕೆಂಪು ಚಟ್ನಿಯನ್ನು ಸವರಿ, ಎಲ್ಲ ಕಡೆ ನೀಟಾಗಿ ಸವರಿ ಅದಕ್ಕೆ 1 ಸ್ಪೂನ್ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿಕೊಳ್ಳಿ. ಮಧ್ಯಭಾಗದಲ್ಲಿ ಆಲೂಗೆಡ್ಡೆ ಪಲ್ಯವನ್ನು ಇಟ್ಟು ಒಂದು ಕಡೆ ನೀಟಾಗಿ ಮಡಚಿದರೆ ಗರಿಗರಿಯಾದ ಕೆಂಪು ಚಟ್ನಿಯೊಂದಿಗೆ ಮಸಾಲೆ ದೋಸೆ ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಕಾಯಿ ಚಟ್ನಿಯೊಂದಿಗೆ ಸರ್ವ್ ಮಾಡಿ ಮಕ್ಕಳಿಗೆ ಕೊಡಿ. ಮಕ್ಕಳು ಗರಿಗರಿಯಾದ ಮಸಾಲ ದೋಸೆಯನ್ನು ಇಷ್ಟಪಟ್ಟು ತಿನ್ನುತ್ತಾರೆ. ನೋಡಿ ಸ್ನೇಹಿತರೆ, ನನ್ನ ಮಕ್ಕಳು ಇಷ್ಟಪಟ್ಟು ದೋಸೆಯನ್ನು ತಿನ್ನುತ್ತಿದ್ದಾರೆ ಫ್ರೆಂಡ್ಸ್. ಇಷ್ಟವಿಲ್ಲದ ಮಕ್ಕಳು ಸಹ ಕೆಂಪು ಚಟ್ನಿ ಮಾಡಿಕೊಟ್ಟರೆ ದೋಸೆಯನ್ನು ತಿನ್ನುತ್ತಾರೆ. Thank you ಸ್ನೇಹಿತರೆ. ಹೇಗಿದೆ ಕಮೆಂಟ್ ಮಾಡಿ. ಅಷ್ಟೇ.